ಹಾಯ್,
ಏನಂದ್ರೆ ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೀಯ ಅಂತ ಹೇಳು.
ನಾನ್ ಚೆನ್ನಾಗಿದ್ದೀನಿ. ನಿಮ್ ಕೆಲ್ಸ ಹೇಗೋಗ್ತಿದೆ?
ಏನೋ ನಡೀತಾ ಇದೆ.
ಹಣ ಯಾವಾಗ್ರೀ ಕಳಿಸ್ತೀರಾ?
ಆದರೆ ಬೇಗ ಕಳಿಸ್ತೀನಿ.
ಒಂದು ವರ್ಷಗಳಿಂದ ನೀವು ಹಣ ಕೊಡದೇ ಇರೋದು ನಮಗ್ ತುಂಬಾನೇ ಕಷ್ಟ ಆಗ್ತಿದೆ.
ಸರಿ, ನಾನು ನೋಡಿ ಕಳಿಸ್ತೀನಿ. ಈ ಮಂತ್ ಎಂಡ್ ಒಳಗಡೆ ಏನಾದರೂ ಕಳಿಸ್ತೀನಿ, ಸರಿನಾ?
ನಿಮ್ಮನ್ನ ಫಾರಿನ್ ಕಳ್ಸಕ್ಕೆ ಅಂತ ಬಡ್ಡಿಗೆ ಹಣ ಕೊಟ್ಟಿದ್ನಲ್ಲ, ಅವ್ರು ಕೂಡ ಅವಾಗವಾಗ ಬಂದು ಕಿರ್ಚ್ತಾ ಇರ್ತಾರೆ. ದಯವಿಟ್ಟು ಅವ್ರೊಬ್ರ ಹಣನಾದ್ರೂ ಕಳಿಸ್ಕೊಡ್ರಿ, ನನ್ನಿಂದ ಈ ಅವಮಾನ ತಡ್ಕೊಳಕ್ ಆಗ್ತಾ ಇಲ್ಲ.
ಸರಿ, ಈ ತಿಂಗಳು ಹೆಂಗಾದರೂ ನಿನಗೆ ದುಡ್ಡು ಕಳಿಸ್ತೀನಿ, ಸರಿನಾ? ಚಿಂತೆ ಮಾಡಬೇಡ, ಸರಿನಾ?
ಹ್ಮ್, ಸರಿ.
ಆಮೇಲೆ
ಯಾರೋ ಬಂದಿದ್ದಾರೆ ಅನ್ಸತ್ತೆ, ನಾನು ಮತ್ತೆ ನಿಮಗೆ ಫೋನ್ ಮಾಡ್ತೀನಿ. ಬನ್ನಿನಾ?
ಏನಮ್ಮ, ನಿಮ್ಮ ಮನೆಯವ್ನು ಇನ್ನೂ ಬಂದಿಲ್ವಾ?
ಇಲ್ಲಣ್ಣ, ಹಣ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ, ನಿಮ್ಮ ಮನ್ಸಲ್ಲಿ ಏನು ಅನ್ಕೊಂಡಿದ್ದೀರ ನನ್ನ ಬಗ್ಗೆ? ನಿಮ್ಮ ಮನೆಯವ್ರು ಫಾರಿನ್ಗೆ ಹೋಗ್ಬೇಕು ಅಂತ ಕಾಸು ಇಸ್ಕೊಂಡು ಎಷ್ಟು ದಿನ ಆಯ್ತು ನೆನಪಿದ್ಯಾ? ನಾನು ಬೇರೆ ನೆನಪಿಸ್ಬೇಕಾ? ಕಾಸು ತಗೊಂಡು ನಾಲ್ಕು ವರ್ಷ ಆಯ್ತು, ಇನ್ನು ಒಂದು ರೂಪಾಯಿನೂ ತಿರುಗಿ ಬರಲಿಲ್ಲ. ಸಾಲ ತಗೊಂಡ್ರೆ ಮತ್ತೆ ಕೊಡ್ಬೇಕು ಅಂತ ಪ್ರಜ್ಞೆ ಇಲ್ವಾ?
ಇಲ್ಲಣ್ಣ, ಇನ್ನೂ ಅವ್ರಿಗೆ ಸಂಬಳ ಬಂದಿಲ್ಲ ಅನ್ಸತ್ತೆ. ಬಂದಿದ್ ಕೂಡಲೇ ನಿಮ್ ಹಣನ ಹಿಂತಿರುಗಿ ಕೊಟ್ಬಿಡ್ತೀವಿ.
ಬೇಡದೇ ಇರೋ ಕತೆ ಎಲ್ಲ ಹೇಳ್ಬೇಡಮ್ಮ. ನೀನೇನು ಮಾಡ್ತೀಯ, ಎಲ್ಲಿ ಮಾಡ್ತೀಯ ನಂಗೆ ಅದೆಲ್ಲ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನನ್ನ ಕಾಸು ಮಾತ್ರ. ನಾನು ಕೊಟ್ಟಿರೋ ದುಡ್ಡು ಅಸಲು ಬಡ್ಡಿ ಇವತ್ತು ಕೊಡ್ಲೇಬೇಕು.
ಇಲ್ಲಣ್ಣ, ಅವ್ರಿಗಿನ್ನೂ ಸ್ಯಾಲ್ರಿ ಬಂದಿಲ್ಲ. ಹಣ ಬಂದಿದ ತಕ್ಷಣ ಕೊಟ್ಬಿಡ್ತೀವಿ.
ಏನಮ್ಮ ನೀನು ಬರೀ ಕತೆನೇ ಹೇಳ್ತಾ ಇದೀಯಾ? ನಿನ್ ಕತೆ ಕೇಳಕ್ಕೆ ನಾನು ಇಲ್ಲಿ ಬಂದಿದ್ದೀನಾ? ಹಣ ಯಾವಾಗ ಕೊಡ್ತೀಯಾ ಅದನ್ನು ಹೇಳು.
ಅಣ್ಣ, ಆದಷ್ಟು ಬೇಗ ಕೊಟ್ಬಿಡ್ತೀವಣ್ಣ.
ಹ್ಮ್, ನಿಮ್ಮ ಹಸ್ಬೆಂಡ್ನ ಫಾರಿನ್ ಕಳಿಸ್ಬಿಟ್ಟು ನೀವೊಬ್ಬರೇ ಇಲ್ಲಿ ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ?
ಏನಣ್ಣ ಬಾಯಿಗೆ ಬಂದದ್ದೆಲ್ಲ ಹೇಳ್ತೀರಾ?
ಮತ್ತೆ ಇದು ಮಾತ್ರ ಅಲ್ಲ, ಇನ್ನೂ ಏನೇನು ಮಾತಾಡಬೇಕು ಎಲ್ಲ ಮಾತಾಡ್ತೀನಿ.
ಪ್ಲೀಸ್, ನಿಮ್ ಸಾಲನ ಆದಷ್ಟು ಬೇಗ ಕೊಟ್ಬಿಡ್ತೀವಿ. ಇಲ್ಲಿಂದ ಹೊರಡಿ. ಅಕ್ಕಪಕ್ಕ ಇರೋರು ನೋಡಿದ್ರೆ ನನ್ ಬಗ್ಗೆ ತಪ್ಪಾಗಿ ತಿಳ್ಕೊಳ್ತಾರೆ. ಫಸ್ಟು ಹೊರಡಿ ಇಲ್ಲಿಂದ.
ಇಲ್ಲಿ ನೋಡು, ನಿನ್ ಹಣ ಹಿಂತಿರುಗಿಸೋವರೆಗೂ ಹಿಂಗೆ ಪದೇ ಪದೇ ಬಂದು ನಿನ್ಗೆ ಟಾರ್ಚರ್ ಕೊಡ್ತಾನೇ ಇರ್ತೀನಿ. ಇವಾಗ ನಿನಗೆ ನಾನು ಕೇಳ್ತಿರೋದು ಅಷ್ಟು ಹಿಂಸೆ ಆಗ್ತಿದೆಯಾ ಅನ್ಕೋ, ಬೇಗ ಹಣ ಕೊಟ್ಬಿಡು. ಏನು ಸರಿನಾ?
ಸರಿ, ಕೊಟ್ಬಿಡ್ತೀವಣ್ಣ.
ಹ್ಮ್, ಮುಖ ನೋಡು.
ಏನ್ರಿ, ಬಡ್ಡಿಗೆ ಸಾಲ ಕೊಟ್ಟೋರು ಬಂದ್ರು ರೀ, ಹಣ ಯಾವಾಗ ಕೊಡ್ತೀಯ ಅಂತ ಟಾರ್ಚರ್ ಮಾಡ್ತಿದ್ದಾರೆ.
ಹಾ,
ಮನೆಯೊಳಗ್ ಕೂತ್ಕೊಂಡು ಅಸಹ್ಯವಾಗಿ ಮಾತಾಡ್ತಾರೆ. ತುಂಬಾನೇ ಬೇಜಾರಾಗೋಯ್ತ್ರಿ.
ಅಸಹ್ಯವಾಗಿ ಮಾತಾಡ್ದ್ನಾ? ಏನು ಹೇಳ್ದ ಅವನು?
ನಿಮ್ಮನ್ನ ನಾನು ಫಾರಿನ್ ಕಳಿಸ್ಬಿಟ್ಟು ನಾನ್ ಮಾತ್ರ ಇಲ್ಲಿ ಜಾಲಿಯಾಗಿದ್ದೀನಂತೆ. ಸ್ವಲ್ಪ ಕೂಡ ನನ್ಗೆ ಮೊಖ ಕೊಟ್ಟು ಮಾತಾಡ್ಲೇ ಇಲ್ಲ.
ಸರಿ, ನೀನು ಚಿಂತೆ ಮಾಡಬೇಡ. ನೀನು ಹಿಂಗಿರೋದು ನೋಡಿದ್ರೆ ನನಗೆ ತುಂಬ ಕಷ್ಟ ಆಗ್ತಿದೆ. ನಾನು ಏನಾದರೂ ಮಾಡಿ ನಿಂಗೆ ಈ ತಿಂಗಳು ಕಾಸು ಕಳಿಸ್ತೀನಿ. ನಮ್ಮ ಓನರ್ ಖಂಡಿತ ಈ ತಿಂಗಳು ದೊಡ್ಡ ಅಮೌಂಟ್ ಕೊಡ್ತಾರೆ. ಅವ್ರ ಸಾಲ ಕೊಟ್ಬಿಡೋಣ, ಸರಿನಾ?
ಹ್ಮ್, ಸರಿ ರೀ. ಆದಷ್ಟು ಬೇಗ ಹಣ ಕಳಿಸ್ಬಿಡ್ರಿ, ಸರಿನಾ?
ಸರಿ, ಅಳ್ಬೇಡ.
ಸರಿ, ಇಡ್ತೀನಿ.